ಸರ್ ಅಲ್ಲಿ ನಮಗೆ ತಮಗೊಂದು वर्दी ತಲ್ಪಿದೆ ಯಾವಾಗ ಅದ್ರ ಮೇಲೆ ಕ್ರಮ ಆಗುತ್ತೆ ಕೋವಿಡ್ ರೋಡ್ ಮೇಲೆ ಕ್ಯಾಬಿನೆಟ್ ಮುಂದೆ ಗುರುವಾರ ಕ್ಯಾಬಿನೆಟ್ ಗುರುವಾರ ಗುರುವಾರ ಅವರು ಕ್ಯಾಬಿನೆಟ್ ಮುಂದೆ ಇಡ್ತೀವಿ ಅಲ್ಲಿ ಏನು ಶಿಫಾರಸ್ ಮಾಡಿದರೋ ಅಂತ ಗೊತ್ತಿಲ್ಲ ಕ್ಯಾಬಿನೆಟ್ ದಿಂದ ದಿಸ್ ಹೇಳ್ತೀನಿ ಬಟ್ ಆಲ್ರೆಡಿ ಬಿಜೆಪಿ ಶುರು ಮಾಡಿಬಿಟ್ಟಿದ್ದಾರೆ ಇದು ರಾಜಕೀಯವಾದಂಥ ವರದಿ ಅಂತ ಇನ್ನು ವರದಿ ಸುಧಾಕರ್ ರಾಜಕೀಯ ಅಂತಕರಣದಿಂದ ಕೆಲಸ ಮಾಡಿ ಅಂತಃಕರಣದಿಂದ ಕೆಲಸ ಮಾಡಿದ್ದು ರಾಜಕೀಯ ಉದ್ದೇಶದಿಂದ ಈ ರೀತಿ ವರದಿಯೆಲ್ಲ ತರ್ಸ್ಕೊಂಡು ಅದನ್ನ ಮಾಡ್ತಿದ್ದಾರೆ ಅಂತ ಸುಧಾಕರ್ ನಿನ್ನೆ ಮಾತನಾಡಿದಂತ ಹುಂಗಕ ಏನು ಕಳ್ಳ ಅಂದ್ರೆ ಯಾಕೆ ಇನ್ನು ವರದಿ ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ವರದಿಯಿಂದ ಏನಿದೆ ಅಂತ ಅಲ್ಲಪ್ಪ ನನಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ಹಾಂ ಅವ್ರಿಗೆ ಗೊತ್ತಾಗಿದೆಯಾ ಕಪ್ ಮಾಡಿರ್ಬೇಕಾಗಿರೋದ್ರಿಂದಲೇ ಚಡ್ಪಡಿಸ್ತಾ ಇರೋದಲ್ವಾ ನೀವು ಮನುಷ್ಯನ ಸ್ವಭಾವ ಅರ್ಥ ಮಾಡ್ತೀವಿ ಕೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸುಳ್ಳು ವರದಿ ತರಿಸ್ಕೊಂಡಿದಾರೆ ಅಂತ ಹೆಂಗ ಗೊತ್ತಾಯ್ತಿ ಇವನಿಗೆ ಗೊತ್ತಾಯ್ತಿರಿ ಈಗ ಅದ್ರ ಮೇಲೆ ಕಾಮೆಂಟ್ ಮಾಡಬೇಕಂದ್ರೆ ಬಹಿರಂಗ ಆಗದೇನೆ ಹೆಂಗ್ ಮಾಡ್ತಾರೆ ಅಂದರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ ಮಾನಸಿಕವಾಗಿ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದ್ದಲ್ಲ ಅದಕ್ಕೆ ಹಂಗೆ ಪಾಪ ಇನ್ನು ರಿಪೋರ್ಟ್ ನೋಡಿದೆ ಹೋದ್ರು ಕೂಡ ಹೇಳ್ತಾ ಇದ್ದಾರೆ

ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಆರೋಪ ಕೇಳಿ ಬಂದಿದ್ರು ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ರು ಇಬ್ಬರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು ಇಬ್ರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು ನಟೇಶ್ ದಿನೇಶ್ ಒಬ್ರು ಸಸ್ಪೆಂಡ್ ಆಗಿದ್ರು ಇನ್ನೊಬ್ರು ಹಾಗೆ ಅಲ್ಲ ನಟೇಶ್ ಮೇಲೆ ಏನು ಆರೋಪ

ಗಮನಕ್ಕೆ ಬಂದಿದೆ ಸಸ್ಪೆಂಡ್ ಆಗಿರೋದು ಗೊತ್ತಾಗಿದೆ ಬಟ್ ಅಂತ ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ಚಾಮುಂಡಿ ಹೇಳಪ್ಪ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ ಚಾಮುಂಡಿ ಬೆಟ್ಟಕ್ಕೆ

ಏನಾದ್ರೂ ಅವರಿಗೆ ಪಾಪ ಸುಳ್ಳು ಹೇಳ್ಬಿಟ್ಟಿದಾರಲ್ಲ ಸುಳ್ಳು ರುಚಿವತ ಆಗದ್ರೆ ಕಷ್ಟ ಅಂತೇಳಿ ಅನ್ಕೊಂಡಿಲ್ಲ ಅವ್ರಿಗೆ ಯೋಚನೆ ಮಾಡಿ ನಮ್ಗೆ ಯಾವಾಗಲೂ ಸುಳ್ಳು ಹೇಳಿಲ್ಲ ಅಸತ್ಯ ನುಡಿದಿಲ್ಲ ಮತ್ತೆ ತಪ್ಪು ಮಾಡಿಲ್ಲ ನಮ್ಗೆ ನಿನ್ನೆ ದೇಶಪಾಂಡೆ ಅವರು ಮಾತಾಡಿದ್ದಾರೆ ಮುಖ್ಯಮಂತ್ರಿಗಳು ಐದು ವರ್ಷ ಐದು ವರ್ಷ ಇರ್ತಾರೆ ನೀವು ಒಪ್ಪಿಗೆ ಕೊಟ್ಟರೆ ನಾನು ಚೀಫ್ ಮಿನಿಸ್ಟರ್ ಆಗ್ತೇನೆ ಮಾಡೋರು ಯಾರು ಹೈಕಮಾಂಡ್ ಬಟ್ ಅವ್ರೀರ್